ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಒದಗಿಸಬೇಕೆಂದು ಕಲ್ಯಾಣ ಕರ್ನಾಟಕ ವಿಭಾಗೀಯ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿಗಳ ಒಕ್ಕೂಟದ ವತಿಯಿಂದ ಜಿಲ್ಲಾ ಅಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಮಾಡಲಾಯಿತು.
ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿ ಧಿಕ್ಕಾರ ಕೂಗುವ ಮುಖಾಂತರವಾಗಿ ಪ್ರತಿಭಟನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ, ಉನ್ನತೀಕರಣದ ಮತ್ತು ನವೀಕರಣದ ನಿಯಮಗಳನ್ನು ಪ್ರಾಥಮಿಕ ಶಾಲೆಗಳ ನವೀಕರಣದ ಅಧಿಕಾರವನ್ನ ಮೊದಲಿನಂತೆ ಆಯಾ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನೀಡಬೇಕು ಎಂದು ಅನೇಕ ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರು.
ಘೋಷಣೆಗಳೇನಿಲ್ಲಲ್ಲ?
ಏ ಇಲ್ಲ ಸರ್, ಏನು ಘೋಷಣೆ.
ಆಯ್ತು.
ಉಗ್ರ ಹೋರಾಟ. ನನ್ನ ಹೆಸರು ಸುನೀಲ್ ಹುಡುಗಿ ಅಂತ, ಕಲ್ಯಾಣ ಕರ್ನಾಟಕ ಪ್ರೈವೇಟ್ ಸ್ಕೂಲ್ಸ್ ಮ್ಯಾನೇಜ್ಮೆಂಟ್ ಫೆಡರೇಷನ್ನ ಈ ಡಿವಿಷನ್ನ ಅಧ್ಯಕ್ಷನಾಗಿದ್ದೀನಿ. ಈಗಾಗಲೇ ನಾವು ಆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿಯ ಮುಖಾಂತರ ನಾವು ಶಿಕ್ಷಣ ಇಲಾಖೆಯ ಮತ್ತು ಸರ್ಕಾರದ ಶಿಕ್ಷಣ ಮಂತ್ರಿಯಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಈ ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ. ಆ, ಇಡೀ ರಾಜ್ಯದಾದ್ಯಂತ ಎಲ್ಲರೂ, ಎಲ್ಲ ಶಿಕ್ಷಣ ಸಂಸ್ಥೆಗಳು, ಅಂದ್ರೆ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಈ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಆಮೇಲೆ ಹೆಚ್ಚಿನದಾಗಿ ಈ ಕಲ್ಯಾಣ ಕರ್ನಾಟಕದಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಬಂದ ಮೇಲೂ ಕೂಡ, ಯಾವ ಕಾರಣಕ್ಕಾಗಿ ತ್ರೀ ಸೆವೆಂಟಿ ಒನ್ ಜೆ ಬಂದಿದೆಯೋ, ಅಂದ್ರೆ ಎಜುಕೇಶನಲ್ಲಿ ಬ್ಯಾಕ್ವರ್ಡ್ ಇರೋದು, ಮತ್ತೆ ಸಾಂಸ್ಕೃತಿಕವಾಗಿ ಬ್ಯಾಕ್ವರ್ಡ್ ಇರೋದು, ಮತ್ತೆ ಎಂಪ್ಲಾಯ್ಮೆಂಟ್ಗೆ ಬ್ಯಾಕ್ವರ್ಡ್ ಇರ್ತಕ್ಕಂಥ ಏರಿಯಾನಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಬಂದ ಮೇಲೂ ಕೂಡ ಸರ್ಕಾರ ಆಗಲಿ ಮತ್ತೆ ಇವತ್ತಿನ ತ್ರೀ ಸೆವೆಂಟಿ ಒನ್ ಜೆನ ಬೋರ್ಡ್ ಆಗಲಿ ಈ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಯಾವುದೇ ಅನುಕೂಲಗಳನ್ನ ಮಾಡಿಕೊಡ್ತಾ ಇಲ್ಲ. ಮತ್ತೆ ಸರ್ಕಾರ ಒಂದ್ ಕಡೆ ಹೇಳ್ತದೆ ಕನ್ನಡ ಮಾಧ್ಯಮ ಶಾಲೆಗಳು ಉಳಿಬೇಕು, ಆಮೇಲೆ ಕನ್ನಡ ಉಳಿಬೇಕು, ರಾಜ್ಯದಾದ್ಯಂತ ಕನ್ನಡ ಉಳಿಬೇಕು ಅಂತ ಅನ್ಕೊಂಡು ಕನ್ನಡ ಪ್ರಾಧಿಕಾರ ಅಭಿವೃದ್ಧಿ ಪ್ರಾಧಿಕಾರನೇ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಮಾಡಿದ ಮೇಲೂ ಕೂಡ ಈ ಕಡೆ ಒಂದ್ ಕಡೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕನ್ನಡ ಮಾಧ್ಯಮ ಶಾಲೆಗಳನ್ನ ಉಳಿಸ್ಕೊಳ್ಳಿಕ್ಕೆ ಕಷ್ಟ ಪಡ್ತಾ ಇದ್ದಾವೆ, ಆ ಕಡೆ ಸರ್ಕಾರ ನೋಡ್ತಾ ಇಲ್ಲ. ಹತ್ತೊಂಬತ್ ನೂರ ಎಂಬತ್ತೈದರಿಂದ ಇಲ್ಲಿವರೆಗೂ ಯಾವುದೇ ಒಂದು ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನುದಾನವನ್ನ ಕೊಟ್ಟಿಲ್ಲ. ಸೊ ಈ ಎಲ್ಲ ವಿಷಯಗಳನ್ನ ತಗೊಂಡು ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ಸರ್ಕಾರದಲ್ಲೂ ಕೂಡ ಈ ಹೋರಾಟವನ್ನ ಮಾಡಿದೀವಿ ನಾವು. ಈ ಸರ್ಕಾರಕ್ಕೂ ಮತ್ತೆ ಮನವರಿಕೆ ಮಾಡ್ಲಿಕ್ಕೆ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಆ ಪರ್ಟಿಕ್ಯುಲರ್ಲಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಈ ರೂಲ್ಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ತಮ್ಮ ಆಡಳಿತವಾದ ಚುಕ್ಕಾಣಿಯನ್ನ ಗಟ್ಟಿಗೊಳಿಸ್ಲಿಕ್ಕೆ ರೂಲ್ಗಳನ್ನ ಮಾಡ್ತಾ ಇದ್ದಾರೆ. That's not in the Education Act, nineteen eighty three Act ಅಲ್ಲಿ ಇಲ್ಲ. ಇಲ್ಲದೆ ಇದ್ರೂ ಕೂಡ ಅವರು ಈ ಚುಕ್ಕಾಣಿಯನ್ನ ಹಿಡಿಲಿಕ್ಕೆ, ಅಂದ್ರೆ ವಸೂಲಿ ಮಾಡ್ಕೊಳ್ಳಿಕ್ಕೆ, ಬಹಳ ನೇರ ನೇರ ಹೇಳಬೇಕು ಅಂದ್ರೆ ಶಿಕ್ಷಣ ಇಲಾಖೆ ಪ್ರೈವೇಟ್ ಶಾಲೆಗಳಿಂದ ವಸೂಲಿ ಮಾಡ್ಕೊಳ್ಳಿಕ್ಕೆ ಒಂದು ಹೊಸ ಹೊಸ ಕಾನೂನುಗಳನ್ನ, ಅಂದ್ರೆ ರೂಲ್ಗಳನ್ನ ಮಾಡ್ತಾ ಇದೆ. ಈಗಾಗಲೇ ಯಾವುದು ಫೈರ್ ಸೇಫ್ಟಿ ಮತ್ತೆ ಬಿಲ್ಡಿಂಗ್ ಸೇಫ್ಟಿ ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟಿನ ಆರ್ಡರ್ ಇದೆ ಅನ್ಕೊಂಡು ತಗೊಂಡು ಬಂದು ನಮ್ಮ ಮೇಲೆ ಅದನ್ನ ಹೇರಿ, ಅದ ಅದು ಇಲ್ಲದೆ ಇದ್ರೆ ನಿಮಗೆ ರಿನ್ಯೂವಲ್ ಮಾಡ್ಕೊಡಲ್ಲ ಅಂತಕ್ಕಂಥದ್ದನ್ನ ಮುಂದೆ ಮಾಡ್ಬಿಟ್ಟು ಒಂದ್ ವರ್ಷಕ್ಕೊಂದ್ಸರಿ ರಿನ್ಯೂವಲ್ ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೂ ಕೂಡ ಹತ್ತು ಸಾವಿರ ರೂಪಾಯಿ ಲಂಚ ತಗೊಳ್ತಾ ಇದ್ದಾರೆ. ಅದನ್ನ ನಾವು ಪ್ರೂವ್ ಮಾಡಿ ಈಗಾಗಲೇ ಕಮಿಷನರ್ಗೂ ಕೊಟ್ಟಿದ್ದೀವಿ. ಮತ್ತೆ ಏನು ಕರ್ನಾಟಕ ಸರ್ಕಾರದ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೂ ಕೂಡ ನಾವು ಈ ಕಂಪ್ಲೇಂಟ್ ಮಾಡಿದೀವಿ. ಎಲ್ಲ ಡಿ ಡಿ ಪಿ ಐ ಹಂತದಲ್ಲಿ ಈ ತರದ ಕೆಲಸಗಳು ನಡೀತಾ ಇದ್ದಾವೆ. ಪ್ರತಿ ಶಾಲೆಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಆಮೇಲೆ ಬೆಂಗಳೂರಿನಲ್ಲಂತೂ ಐವತ್ತು ಸಾವಿರ, ಒಂದೊಂದು ಲಕ್ಷ ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೇನೆ ಮಾಡ್ಕೊಡ್ಲಿಕ್ಕೇನೆ ತಗೊಳ್ತಾ ಇದ್ದಾರೆ. ಸರ್ಕಾರದ ನಿಯಮದ ಪ್ರಕಾರ, ಅಂದ್ರೆ ಎಜುಕೇಶನ್ ಆಕ್ಟ್ ಪ್ರಕಾರ ಹತ್ತು ವರ್ಷಕ್ಕೆ ಒಂದ್ಸಾರಿ ರಿನ್ಯೂವಲ್ ಮಾಡ್ಕೊಡ್ಬೇಕು ಅಂತಕ್ಕಂಥದ್ದಿದೆ. ಇವ್ರು ಅದನ್ನ ಮಾಡ್ತಾ ಇಲ್ಲ, ವರ್ಷಕ್ಕೊಂದ್ಸಾರಿ ರಿನ್ಯೂವಲ್ ರಿನ್ಯೂವಲ್ ಮಾಡ್ಕೊಡ್ತಾ ಇದ್ದಾರೆ. ಅದು ಬಹಳ ಮುಖ್ಯವಾದಂಥದ್ದು ಸಮಸ್ಯೆ ಆಗಿ ನಮಗೆಲ್ರಿಗೂ ಕಾಡ್ತಾ ಇದೆ. ಈಗಾಗ್ಲೇನೆ ಫೈರ್ ಸೇಫ್ಟಿ ಬಿಲ್ಡಿಂಗ್ ಸೇಫ್ಟಿಗೆ ನಾವು ಒಂದು ಸಾವಿರ ರೂಪಾಯಿನಲ್ಲಿ fire safety building safety permission ಅನ್ನ ನಾವು ತಗೊಳ್ತಾ ಇದ್ವಿ, ಅದರ ಮಾನ್ಯತೆಯನ್ನ ತಗೊಳ್ತಾ ಇದ್ವಿ. ಆದ್ರೆ ಇವತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿದ್ದಾರೆ. ಅಂದ್ರೆ ಎಲ್ಲ ಎಷ್ಟು ಇಪ್ಪತ್ತೆರಡು ಇಪ್ಪತ್ತೆರಡು ಸಾವಿರ ರೂಪಾಯಿ ಮಾಡಿದ್ದಾರೆ. ಅವ್ರಿಗೆ ಕೊಡೋ ಲಂಚ ಎಲ್ಲ ಹಿಡ್ಕೊಂಡು ನಮ್ಗೆ ಐವತ್ತು ಸಾವಿರ ರೂಪಾಯಿನೇ ಬೀಳ್ತಾ ಇದೆ. ಸೊ ಇದು ಬಹಳ ಓಪನ್ ಆಗಿದೆ. ಆ ಸರ್ಕಾರ ಕರಪ್ಟ್ ಆಗಿದೆ. ಯಾಕಂದ್ರೆ ಹಿಂದೆ ನಲ್ವತ್ತು ಪರ್ಸೆಂಟ್ ಕರಪ್ಟ್ ಸರ್ಕಾರ ಅಂತ ಅನ್ಕೊಂಡು ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೂ ಕೂಡ ಮತ್ತೆ ಕರಪ್ಷನ್ಗೆ ದಾರಿ ಮಾಡಿಕೊಡ್ತದೆ ಅಂತಂದ್ರೆ ಏನು ಅರ್ಥ ಇಲ್ಲ ಅಂತಕ್ಕಂಥದ್ದು ಆ, ನಾವೆಲ್ಲೋ ಒಂದ್ ಕಡೆ ಬಹಳ ಬೇಜಾರವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಸೊ ಈ ದಿನಗಳಲ್ಲಿ ಮತ್ತೆ ಇದ್ರ ಮೂಲಕ ಏನಾದ್ರೂ ಸರ್ಕಾರ ನಮಗೆ ಅನು ಅನುಕೂಲ ಮಾಡಿಕೊಡದೇ ಇದ್ರೆ ಆ, ಉಗ್ರವಾದಂತ ಹೋರಾಟವನ್ನ ಮತ್ತೆ ನಾವು ಶುರು ಮಾಡ್ಬೇಕಾಗ್ತದೆ ಅಂತಕ್ಕಂಥ ಒಂದು ಆ ಮಾತನ್ನ ಸರ್ಕಾರಕ್ಕೆ ಕಿವಿ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. Thank you.
Bureau report R J thirty two Kannada news, Kalaburagi.